ಗುಡ್ ಮಾರ್ನಿಂಗ್, ನಮಸ್ತೆ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಿ? ನಾನು ಚೆನ್ನಾಗಿದ್ದೇನೆ, ನೀವು ಕೂಡ ಚೆನ್ನಾಗಿದ್ದೀರಿ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡ್ತಿದ್ದೇನೆ. ವ್ಲಾಗ್ ಸ್ಟಾರ್ಟ್ ಮಾಡ್ತಿದ್ದೇನೆ ನೋಡಿ, ಲಂಚ್ ಬಾಕ್ಸ್ ರೆಡಿ ಮಾಡಿದ್ದೇನೆ. ಇವತ್ತು ಬ್ರೇಕ್ಫಾಸ್ಟ್ ಏನಿಲ್ಲ, ಲಂಚ್ ಸ್ನ್ಯಾಕ್ಸ್ ಎಲ್ಲ ರೆಡಿ ಮಾಡಿ ಬ್ಯಾಗ್ ಪ್ಯಾಕ್ ಮಾಡಿ ಎಲ್ಲರೂ ರೆಡಿಯಾಗಿ ದೇವಸ್ಥಾನಕ್ಕೆ ಹೋಗ್ತಿದ್ದೇವೆ. ವಿಶೇಷ ಏನಂದರೆ ಇವತ್ತು ನಮ್ಮ ಮನೆಯವ್ರದ್ದು birthday.
ಹಾಗಾಗಿ ಸ್ವಲ್ಪ ಬೇಗನೆ ದೇವಸ್ಥಾನಕ್ಕೆ ಹೋಗೋಣ ಅಂತ ಅಂದ್ಕೊಂಡ್ವಿ. ಯಾಕಂದರೆ ಮಕ್ಕಳಿಗೆ ಸ್ಕೂಲಿದೆ, ಮನೆಯವರಿಗೂ ಕೆಲಸಕ್ಕೆ ಹೋಗಬೇಕು. ಹಾಗೆ ಮಕ್ಕಳಿಗೆ ಸ್ಕೂಲ್ ಲೇಟ್ ಆದರೆ ಮತ್ತೆ ಸ್ಕೂಲಿಗೆ ಲೇಟ್ ಆಗ್ತದಲ್ವ, ಹಾಗಾಗಿ ಸ್ವಲ್ಪ ಬೇಗನೆ ಹೊರಟು ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ತುಂಬ ದಿನವೇ ಆಯಿತು ದೇವಸ್ಥಾನಕ್ಕೆ ಹೋಗ್ದಿರ. ನಾವಿಲ್ಲಿ ಧರ್ಮಸ್ಥಳಕ್ಕೆ ದೇವಸ್ಥಾನಕ್ಕೇ ಬರೋದು ಯಾವಾಗಲೂ. ಇವತ್ತು ಕೂಡ ಅಷ್ಟೇನು ರಶ್ ಇರಲಿಲ್ಲ, ಹಾಗಾಗಿ ಸ್ವಲ್ಪ ಬೇಗನೆ ಆಯಿತು. ಹಾಗೆ ನಾವು ಸ್ವಲ್ಪ ಬೇಗನೆ ಒಳಗಡೆ ಹೋಗ್ತೇವೆ. ದೇವಸ್ಥಾನಕ್ಕೆ ಹೋಗಿ ದರ್ಶನ ಎಲ್ಲ ಮುಗಿಸ್ಕೊಂಡು ಇವಾಗ ಮಕ್ಕಳು ಸ್ಕೂಲ್ ಹತ್ರನೇ ಒಂದು ಹೋಟ್ಲಿದೆ, ಅಲ್ಲಿ ಬ್ರೇಕ್ಫಾಸ್ಟಿಗೆ ಬಂದಿದ್ದೇವೆ ನಾವು. Birthday ಆದ ಕಾರಣ ಕೇಸರಿ ಬಾತ್ ತಿನ್ ತಗೊಳ್ಳೋಣ ಅಂತ ಹೇಳಿ ಫಸ್ಟ್ ತಗೊಂಡ್ರು. ಬಟ್ ಅದು ತುಂಬ ಬಿಸಿ ಇತ್ತು. ನನ್ನ ಮಗಳಿಗೆ ಒಂದು ಬಾಯಿ ತಿನ್ನಿಸಿ ಆಯಿತು. ಆ ನಂತರ ಅವಳು ಹೇಳಿದ್ಲು, ಇದು ಬಿಸಿ ಉಂಟು ಡಾಡ ಅಂತ ಹೇಳಿ. ಸೊ ನಂತರ ಸ್ವಲ್ಪ ತಣ್ಣಗೆ ಮಾಡಿ ಕೇಸರಿ ಬಾತ್ ತಗೊಂಡು ತಿಂದ್ವಿ ಎಲ್ಲರೂ. ಇದು ತಿಂದಾದಮೇಲೆ ನಾವು ಮಾಮೂಲಿ ಯಾವಾಗಲೂ ಮಸಾಲೆ ದೋಸೆನೇ ತಗೊಳ್ಳೋದು. ಕೆಲವರೆಲ್ಲ ಹೋಟ್ಲಿಗೆ ಹೋದರೆ ಬೇರೆ ಬೇರೆ ಐಟಮ್ ಟ್ರೈ ಮಾಡ್ತಾರೆ, ಬಟ್ ನಾವು ಹಾಗಲ್ಲ, ಎಲ್ರಿಗೂ ಮಸಾಲೆ ದೋಸೆನೇ ಇಷ್ಟ. ಸೊ ನಾವು ಯಾವಾಗಲೂ ಮಸಾಲೆ ದೋಸೆನೇ ಹೆಚ್ಚಾಗಿ ತಗೊಳ್ಳೋದು. ಈ ಸಲ ಕೂಡ ಹಾಗೇ ತಗೊಂಡ್ವಿ. ಅಲ್ಲಿ ಅದು ಹೋಟ್ಲಲ್ಲಿ ಮಸಾಲೆ ದೋಸೆ ತುಂಬ ಚೆನ್ನಾಗಿರ್ತದೆ. ಹಾಗೆ ತುಂಬ ತೆಳುನೂ ಇರಲ್ಲ, ದಪ್ಪ ಇರ್ತದೆ, ತುಂಬಾ ರುಚಿಯಾಗಿರ್ತದೆ. ಹಾಗೆ ತಿಂಡಿ ತಿಂದ್ಕೊಂಡು ಮಕ್ಕಳನ್ನ ಸ್ಕೂಲಿಗೆ ಬಿಟ್ಟು ನಾನು ಮತ್ತು ನಮ್ಮ ಮನೆಯವರು ಮನೆಗೆ ಬಂದ್ವಿ. ನನ್ನನ್ನು ಮನೆಗೆ ಬಿಟ್ಟು ಅವರು ಕೆಲಸಕ್ಕೆ ಹೋದರು. ಹಾಗೆ ನನಗೆ ಮನೇಲಿ ಸ್ವಲ್ಪ ಅದು ಇದು ಅಂತ ಕೆಲಸ ಎಲ್ಲ ಇತ್ತು. ಎಲ್ಲ ಕೆಲಸ ಮುಗಿಸಿ ಇವಾಗ ಆಲ್ಮೋಸ್ಟ್ ಮಧ್ಯಾಹ್ನನೂ ಊಟನೂ ಮುಗಿಸಿ ಇವಾಗ ನಾನು cake ಮಾಡೋಣ ಅಂತ ರೆಡಿ ಮಾಡ್ತಾಯಿದ್ದೇನೆ. ಯಾಕಂದರೆ ನಮ್ಮ ನಮ್ಮೆಲ್ಲ ಬರ್ತ್ಡೇಗೆ ನಮ್ಮ ಮನೆಯವ್ರು cake ತರ್ತಾರೆ, ಬಟ್ ನನ್ನ ಮನೆಯವರ ಬರ್ತ್ಡೇಗೆ ಅವರು cake ತನ್ನಿ ಅಂದರೂ ತರಲ್ಲ. ತುಂಬ ಕಿರಿಕಿರಿ ಮಾಡಿದರೆ ಒಂದೊಂದು ಸಲ ತರ್ತಾರೆ, ಇಲ್ಲಾಂದರೆ ಅವರು ಈ ಸಲನೂ ಅಷ್ಟೇ ನಾನು ಹೇಳಿದೆ cake ತಗೊಂಬನ್ನಿ ಪ್ಲೀಸ್, ಅಟ್ಲೀಸ್ಟ್ ದುಡ್ಡು ನಾನು ಕೊಡ್ತೇನೆ, ನಿಮ್ಮ ತನ್ನಿ, ನನ್ನ ಲೆಕ್ಕದಲ್ಲಿ ತನ್ನಿ ಅಂತ ಹೇಳಿದರು ಕೂಡ ಅವರು ಇಲ್ಲ ತರಲ್ಲ, ನೆಕ್ಸ್ಟ್ ಬ ಮಗಳದ್ದು birthday ಇದೆ ಅಲ್ವಾ, ಒಟ್ಟಿಗೆ ಮೂವರದ್ದು ಕೂಡ birthday ಮಾಡೋಣ, ತರಲ್ಲ ಅಂತ ಹೇಳಿದರು. ಹಾಗಾಗಿ ನಾನೇನು ಮಾಡಿದೆ ಅಂದರೆ ನಾನೇ cake ಮಾಡೋಣ ಈ ಸಲ ಅಂತ ಅಂದ್ಕೊಂಡು cake ರೆಡಿ ಮಾಡ್ತಾಯಿದ್ದೇನೆ. ನಾನು ಕೇಕೆಲ್ಲ ಜಾಸ್ತಿ ಮಾಡೋಕ್ಕೆ ಹೋಗಲ್ಲ. ನನ್ನ ಚಾನಲಲ್ಲಂತೂ ಫಸ್ಟ್ ಟೈಮ್ cake ಮಾಡಿಸ್ತಿದ್ದು ಮಾಡ್ತಾ ಇರೋದು. ಒಂದೆರಡು ಸಲ ಮಾಡಿದ್ದೇನೆ ಅಷ್ಟೇ cake. ಬಟ್ cake ಮಾಡೋಕ್ಕೆ ಏನೆಲ್ಲ ಐಟಮ್ ಬೇಕು ಎಲ್ಲ ಐಟಮ್ಸು ನನ್ನ ಹತ್ರ ಇದೆ. cake ಬೀಟರಿಂದ ಹಿಡ್ದು ಈ ಥರ ಟಿನ್ನು ಎಲ್ಲವೂ ಇದೆ ನನ್ನ ಹತ್ರ. ಹಾಗೆ cake ಮಾಡೋಕ್ಕೆ ಬೇಕಿಂಗ್ ಪೌಡ್ರ್ ಅದು ಇದು ಎಲ್ಲವೂ ಇದೆ. ನಮ್ಮ ಮನೆಯವರು ಒಂದೆರಡು ಸಲ ಮಾಡಿದರೆ ಸಾಕು, ಎಲ್ಲ ಐಟಮ್ ತಂದು ಕೊಡ್ತಾರೆ. ಪಾಪ ಅನ್ನಿಸ್ತದೆ ಒಂದೊಂದು ಸಲ, ಬಟ್ ನಾನೇ ಏನು ಮಾಡೋಕ್ಕೆ ಹೋಗಲ್ಲ.
ಇದನ್ನು ಅಷ್ಟೇ ತುಂಬ ಟೈಮ್ ಆಯಿತು ಮೇಲೆ ಎತ್ತಿಟ್ಟಿದ್ದೆ. ಸೊ ಈ ಸಲ ನಾವು ಮನೆಗೆ ಹೋದಾಗ ನಮ್ಮ ಮನೆಯವರೆಲ್ಲ ತೆಗೆದು ಈ ಕಡೆ ಕಿಚನಲ್ಲೇ ತಂದಿಟ್ಬಿಟ್ಟಿದ್ರು. ಹಾಗೆ ಅದರಲ್ಲಿ ಇದೊಂದೇ ಚಿಕ್ಕ ಟಿನ್ ಇರೋದು, ಮತ್ತು ಉಳಿದಿದ್ದೆರಡು ತುಂಬ ದೊಡ್ಡ ದೊಡ್ಡದು. ಅದು ನಾನು ಒಂದು ಸಲನೂ ಯೂಸ್ ಮಾಡಿಲ್ಲ. ಒಂದು ಸಲ ನಾನು ಇದರಲ್ಲೇ cake ಮಾಡಿರೋದು, ಇನ್ನೊಂದು ಸಲ ಪಾತ್ರೆಯಲ್ಲಿ ಮಾಡಿದ್ದೆ. ಹಾಗೆ ನಮ್ಮ ಮನೇಲಿ ಓವನ್ ಎಲ್ಲ ಏನಿಲ್ಲಲ್ಲ, ನಾನು ಕುಕ್ಕರಲ್ಲೇ ಮಾಡೋದು. ಹಾಗೆ ಇವತ್ತೇನು ಮಾಡಿದ್ದೇನೆ cake ನೋಡಿ, ಇದು ನಾನು ಯೂಟ್ಯೂಬ್ ನೋಡಿಕೊಂಡೇ ಮಾಡೋದು ಮಾಡಿದ್ದು. ಯೂಟ್ಯೂಬಲ್ಲಿ ಒಳ್ಳೊಳ್ಳೆ cake ರೆಸಿಪೀಸ್ ಇದೆ, ತುಂಬ ಚಾನಲ್ಗಳಲ್ಲಿ ಇವೆ. ಸೊ ನಾನು ಒಂದೆರಡು ಮೂರನ್ನು ನೋಡಿ ಕಂಪೇರ್ ಮಾಡಿ ನಂತರ ಒಂದು ಮಾಡ್ತಾ ಇದ್ದೇನೆ. ಹಾಗೆ ಈ ಸ ಈ ಥರ ಮಾಡಿದೆ ಇವತ್ತು ಮಾಡಿದೆ ಅಂತ ಹೇಳಿಬಿಟ್ಟು ನೆಕ್ಸ್ಟ್ ಟೈಮ್ ನನಗೆ cake ಮಾಡುವಾಗ ಇದೆಲ್ಲ ನೆನಪಿರಲ್ಲ, ಮತ್ತೆ ನಾನು ಯೂಟ್ಯೂಬ್ ನೋಡಿಯೇ ಮಾಡೋದು. ಯಾಕಂದರೆ ನಾವು ಪದೇ ಪದೇ ಮಾಡಲ್ಲಲ್ಲ, ಅಪರೂಪಕ್ಕೆ ವರ್ಷಕ್ಕೊಂದು ಸಲನೋ ಯಾವತ್ತೋ ಒಂದಿನ ಮಾಡೋದು. ಹಾಗಾಗಿ ನೆನಪಿರಲ್ಲ, ಮತ್ತು ಯೂಟ್ಯೂಬ್ ನೋಡಿಕೊಂಡೇ ಮಾಡ್ತೇನೆ ನಾನು. ಹಾಗೆ ಇವತ್ತು ನಾನು cake ಬ್ಯಾಟರ್ನ ಮಿಕ್ಸರಲ್ಲಿ ಮಾಡಿದ್ದೇನೆ, ಮಿಕ್ಸಿ ಜಾರಲ್ಲಿ ತಿರುಗಿಸಿ ಮಾಡಿರೋದು. ಅದರಲ್ಲಿ ಏನು ಗಂಟಾಗ್ದಿರ ತುಂಬ ಚೆನ್ನಾಗಿ ಬಂತು. cake ಕೂಡ ಅಷ್ಟೇ ತುಂಬ ಚೆನ್ನಾಗಿ ಬಂತು ನೋಡಿ. ಈ ಥರ ಕುಕ್ಕರಲ್ಲಿ ಬೇಯಿಸಿದೆ ನಾನು. ಸೊ cake ಅಂತೂ ರೆಡಿ ಆಯಿತು. ಇನ್ನು ಇದಕ್ಕೆ ಡೆಕೋರೇಷನ್ ಮಾಡೋದಿರೋದು, ಯಾಕಂದರೆ ನನ್ನ ಹತ್ರ ಡೆಕೋರೇಷನ್ ಮಾಡಲಿಕ್ಕೆ ಅಂಥದ್ದೇನು ಐಟಮ್ ಇಲ್ಲ. ಯಾಕಂದರೆ cake ಮಾಡಬೇಕು ಅಂತ ಅಂದ್ಕೊಂಡಿದ್ದು ಕೂಡ ನಿನ್ನೆ ಅಷ್ಟೇ ನಾನು. ಹಾಗಾಗಿ ಬೇರೆ ಏನು ತರಿಸಲೂ ಇಲ್ಲ ನಾನು, ಇಲ್ಲಾಂದರೆ ನಾನು ಮೊದಲೇ ತರಿಸ್ಬಿಡ್ತಿದ್ದೆ. ಬಟ್ cake ಅಂತೂ ತುಂಬ ಚೆನ್ನಾಗಿ ಬಂತು, ಏನು ಒಂಚೂರು ಒಡೆದೋಗಿಲ್ಲ, ಹಾಗೆ ತುಂಬ ಸ್ಮೂತಾಗಿ ಕೂಡ ಬಂದಿದೆ. ಹಾಗೆ ಅದಕ್ಕೆ ಏನಾದರೂ ಡೆಕೋರೇಷನ್ ಮಾಡಲಿಕ್ಕೆ ಏನಾದ್ರು ಬೇಕು ಅಲ್ವಾ ಅಂತ ಹೇಳಿಬಿಟ್ಟು ನಾನಿವಾಗ ಇಲ್ಲಿ ಇದಕ್ಕೂ ಅಷ್ಟೇ ಕಾರ್ನ್ಫ್ಲೋರ್ ಹಾಕಬೇಕಿತ್ತು, ನನ್ನ ಹತ್ರ ಕಾರ್ನ್ಫ್ಲೋರ್ ಇರಲಿಲ್ಲ. ಸೊ ಮೈದಾ ಹಾಕಿದ್ದೇನೆ. ಮೂರು ಗ್ಲಾಸ್ ನೀರಿ, ಎರಡು ಗ್ಲಾಸ್ ನೀರಿಗೆ ಮೂರು ಸ್ಪೂನ್ ಮೈದಾ ಹಾಕಿ ಅದನ್ನು ಚೆನ್ನಾಗಿ ಮಿಕ್ಸಿ ಮಾಡಿ ಅದಕ್ಕೆ ಒಂದು ಎರಡು ಸ್ಪೂನಷ್ಟು ಸಕ್ಕರೆ ಹಾಕಿ ಅದನ್ನು ಕುದಿಸ್ಕೊಬೇಕು. ಕುದಿಸಿದ ನಂತರ ಈ ಥರ ಸ್ವಲ್ಪ ತಿಕ್ಕಾಗ್ತದೆ ನೋಡಿ. ಆ ನಂತರ ಇದಕ್ಕೆ ನಾವು ಫುಡ್ ಕಲರ್ ಹಾಕಬೇಕು. ಯಾವ ಕಲರ್ ಬೇಕು ಆ ಕಲರ್ ಹಾಕಬೇಕು. ನನ್ನ ಹತ್ರ ಇಲ್ಲಿ ಇದ್ದಿದ್ದೇ ಆರೆಂಜ್ ಕಲರ್, ಸೊ ನಾನು ಆರೆಂಜ್ ಕಲರೇ ಹಾಕಿದ್ದೇನೆ. ಇದು ರೆಡಿ ಆದಮೇಲೆ ಇದನ್ನು ತಣ್ಣಗಾಗಲಿಕ್ಕೆ ಬಿಟ್ಟೆ. ತಣ್ಣಗಾಗಲಿಕ್ಕೆ ಬಿಟ್ಟ ನಂತರ ನಾನಿಲ್ಲಿ ಕ್ರೀಮ್ ರೆಡಿ ಮಾಡ್ತಾ ಇದ್ದೇನೆ. ಕ್ರೀಮ್ ಕೂಡ ಅಷ್ಟೇ ನನ್ನ ಹತ್ರ ಒಂಚೂರೇ ಪೌಡ್ರ್ ಇತ್ತು. ಸೊ ಹಾಗೆ ಈ ವಿಸ್ಕರ್ ಏನಿದೆ ಅದು ಕೂಡ ಹಾಳಾಗಿತ್ತು, ತುಂಬ ದಿನ ಯೂಸ್ ಮಾಡ್ತೀರ. ಈ ಹೇ ಹ್ಯಾಂಡ್ ಬೀಟರ್ ಏನಿದೆ ಅದರಲ್ಲಿ ನಾನು ಮಾಡಿದೆ. ತುಂಬ ಅಂದರೆ ತುಂಬ ಹೊತ್ತು ಹಿಡಿತು ಇದು ಮಾಡೋಕ್ಕೆ. ಇದಾದ ನಂತರ ನಾವು cake ಏನಿದೆ ಅದನ್ನು ಡೆಕೋರೇಷನ್ ಮಾಡೋಣ ಅಂತ ರೆಡಿ ಆದೆ. ಅಷ್ಟರಲ್ಲಿ ಮಕ್ಕಳು ಕೂಡ ಬಂದಿದ್ದರು. ಅವರನ್ನೆಲ್ಲ ಡ್ರೆಸ್ ಚೇಂಜ್ ಮಾಡಿಸಿ ಅವ್ರ ಜೊತೆ ಸ್ವಲ್ಪ ಹೊತ್ತು ಮಾತಾಡಿ ನಂತರ ಇವಾಗ ಈ ಕೇಕ್ದು ಕೆಲಸ ಏನಿದೆ ರೇ ಕಂಟಿನ್ಯೂ ಮಾಡ್ತಾ ಇದ್ದೇನೆ. ತುಂಬ ಹೊತ್ತು ಹಿಡಿತದೆ cake ಮಾಡಲಿಕ್ಕೆ, ಅದು ಬೇಕಾಗಬೇಕು, ನಂತರ ತಣ್ಣಗಾಗಬೇಕು, ಜೊತೆಗೆ ಅದು ಇದು ಎಲ್ಲ ರೆಡಿ ಮಾಡ್ಕೊಬೇಕು. ಸೊ ಹಾಗೆ ಅದಾದ ನಂತರ ನಾನೊಂದು ಸ್ವಲ್ಪ ಸಕ್ಕರೆ ನೀರು ರೆಡಿ ಮಾಡ್ಕೊಂಡಿದ್ದೆ. ಕೇಕನ್ನ ಎರಡು ಲೇಯರ್ ಮಾಡಿ ಸಕ್ಕರೆ ನೀರನ್ನ ಅದಕ್ಕೆ ಫಸ್ಟ್ ಒಂದು ಲೇಯರಿಗೆ ಹಾಕಿಬಿಟ್ಟು ನಂತರ ಅದಕ್ಕೆ ಕ್ರೀಮ್ ಹಾಕೋಣ ಅಂತ ಹೇಳಿ.
ಈ ಥರ ಲೇಯರ್ cake ನಾನು ಫಸ್ಟ್ ಟೈಮ್ ಮಾಡ್ತಾ ಇರೋದು. ಹಾಗೆ cake ಮಾಡ್ತಾ ಒಂದು ಕಡೆ ವೀಡಿಯೋ ಮಾಡ್ತಿದ್ದೇನೆ, ಇನ್ನೊಂದು ಕಡೆ ನನ್ನ ಮಗ ಹತ್ರನೇ ಬಂದು ಕೂತ್ಕೊಂಡು ಅದೇ ನನಗೆ ಇದೇ ನಿನಗೆ ತುಂಬಾ ಮಾತಾಡ್ತಿದ್ದ. ಜೊತೆಯಲ್ಲಿ ಕನ್ಫ್ಯೂಷನ್ ಬೇರೆ ನನಗೆ, ಏನು ಮಾಡ್ತಿದ್ದೇನೆ, ಅದು ಹಾಕಬೇಕಿತ್ತ ಇದು ಹಾಕಬೇಕಿತ್ತ ಅಂಥೇಳಿ ಒಂದು ಸ್ವಲ್ಪ ಮರ್ತು ಹೋಗ್ತಾನೂ ಇದ್ದೇವೆ. ಸೊ ನಾನಿವಾಗ ಹಾಗೂ ಹೀಗೋ ಮಾಡಿ ಕೇಕಂತೂ ಮಾಡ್ತಾ ಇದ್ದೇನೆ. ಅದಕ್ಕೆ ಕ್ರೀಮ್ ಹಾಕಿ ನಂತರ ಇನ್ನೊಂದು ಮೇಲೆದ್ದು ಲೇಯರ್ ಏನಿದೆ ಅದನ್ನು ತಿರುಗಿಸಿ ಇಟ್ಟಿದ್ದೇನೆ. ಯಾಕಂದರೆ ಅದರದ್ದು ಮೇಲೆದ್ದು ಪೋರ್ಷನ್ ಅಷ್ಟು ಲೆವೆಲಾಗಿ ಇರಲಿಲ್ಲಲ್ಲ, ಹಾಗಾಗಿ ತಿರುಗಿಸಿ ಇಟ್ಟೆ. ತಿರುಗಿಸಿ ಇಟ್ಟ ನಂತರ ನಾನೇನು ಮಾಡಿದೆ ಅಂದರೆ ಅದಕ್ಕೂ ಶುಗರ್ ನೀರೇನಿದೆ ಅದನ್ನು ಹಾಕಿದೆ. ಅದನ್ನು ಹಾಕಿದ ನಂತರ ಇವಾಗ ಈ ಆರೆಂಜ್ ಕಲರ್ದು ಸಿರಪ್ ಏನು ಮಾಡಿಟ್ಟಿದ್ದೇನೆ ಅದು ಹಾಕಿದರೆ ಹೇಗೆ ಕಾಣ್ತದೆ ಅಂತ ನೋಡಿದೆ. ಅದು ಅಷ್ಟೊಂದು ತಿಕ್ಕಿರಲಿಲ್ಲಲ್ಲ, ಹಾಗಾಗಿ ಅಷ್ಟೊಂದು ಚೆನ್ನಾಗಿ ಕಾಣಿಸಲ್ಲ ಅಂತ ಗೊತ್ತಾಯಿತು. ಅದಕ್ಕೆ ಫಸ್ಟಿಗೆ ಕ್ರೀಮೇ ಹಾಕೋಣ ಅಂತ ಹೇಳಿಬಿಟ್ಟು ಇವಾಗ ಫಸ್ಟಿಗೆ ಕ್ರೀಮ್ ಹಾಕಿ ನಂತರ ಅದನ್ನು ಅದರ ಮೇಲೆ ಹಾಕೋಣ ಅಂತ ಹೇಳಿ ಮಾಡ್ತಾ ಇದ್ದೇನೆ. cake ಮಾಡೋಕ್ಕೆ ತುಂಬ ಕೆಲಸ ಇದೆ, ಬಟ್ ಹಾಗೆ ತುಂಬ ಟೈಮ್ ಕೂಡ ಹಿಡೀತದೆ. ಬಟ್ ಏನಂದರೆ ನನಗೇನು ಬೇಜಾರಾಗಲಿಲ್ಲ, ಹಾಗೆ ಸುಸ್ತು ಕೂಡ ಆಗಲಿಲ್ಲ. ಯಾಕಂದರೆ ತುಂಬ ಇಷ್ಟಪಟ್ಟು ಮಾಡ್ತಾ ಇದ್ನಲ್ವ, ಹಾಗಾಗಿ ಅನಿಸ್ತದೆ. ತುಂಬ ಖುಷಿಯಲ್ಲೇ ಮಾಡಿದೆ. ಹಾಗೆ ಒಂದು ಒಳ್ಳೆ ಹೊಸ ರೆಸಿಪಿ ಏನೋ ಮಾಡ್ತಾ ಇದ್ದೇನೆ, ಹೊಸ ಐಟಮ್ ಮಾಡ್ತಿದ್ದೇನೆ ಅನ್ನೋ ಖುಷಿ ಬೇರೆ. ಸೊ ಟೇಸ್ಟ್ ಹೇಗಾಗ್ತದೆ ಅನ್ನೋದೊಂದು ತಲೆಬಿಸಿ ಇತ್ತು ನನಗೆ. ಯಾಕಂದರೆ ಈ ಥರ ಫಸ್ಟ್ ಟೈಮ್ ಮಾಡ್ತಿರೋದು, ಏನಾದರೂ ಹೆಚ್ಚು ಕಡಿಮೆ ಆದರೆ, ಏನಾದರೂ ಚೆನ್ನಾಗೇ ಇಲ್ಲ ಅಂತಾದರೆ ಏನು ಮಾಡೋದು, ಅದು ಸ್ಪೆಷಲ್ ಡೇಗೆ ಮಾಡ್ತಿದ್ದೇನಲ್ವ, ಹಾಗಾಗಿ. ಸೊ ಇವಾಗ ಕ್ರೀಮ್ ಹಾಕಿದ ನಂತರ ನೋಡಿ ನಾನು ಆರೆಂಜ್ ಕಲರ್ದು ಏನು ಸಿರಪ್ ಮಾಡಿದ್ದೆ ಅಲ್ವಾ, ಅದನ್ನು ಹಾಕ್ತಿದ್ದೇನೆ. ಇದು ಸಹ ಅಷ್ಟೇ, ಏನಾಯ್ತಂದರೆ ಸ್ವಲ್ಪ ಕ್ರೀಮ್ ಕೂಡ ಸ್ವಲ್ಪ ತೆಳುವಾಯಿತು, ಹಾಗೆ ಇದು ಸ್ವಲ್ಪ ಏನಂದರೆ ಸ್ಪ್ರೆಡ್ ಆಗ್ತಿತ್ತು. ಸೊ ನಾನು ಏನು ಮಾಡಿದೆ, ಸ್ವಲ್ಪ ಹೊತ್ತು ಮಾಡಿ ಇಟ್ಟು ಫ್ರಿಜ್ಜಲ್ಲಿ ಫ್ರಿಜ್ಜಲ್ಲಿ ಇಟ್ಬಿಟ್ಟೆ. ಫ್ರಿಜ್ ಫಾಸ್ಟ್ ಮಾಡಿ ಫ್ರಿಜ್ಜಲ್ಲಿ ಇಟ್ಬಿಟ್ಟೆ. ಆನಂತರ ನೋಡಿ ಈ ಥರ ಒಂದು ಸ್ವಲ್ಪ ಚೆನ್ನಾಗಾಯಿತು. ಆನಂತರ ಇವಾಗ ನಾನು ಅದರಲ್ಲಿ ಬರಿತಾ ಇದ್ದೇನೆ, ಏನು ಬರಿಬೇಕು ನೋಡಿ ಅದನ್ನು ಬರಿತಾ ಇದ್ದೇನೆ. ಸೊ ಫಸ್ಟಿಗೆ ಹೆಸರು ಬರೆಯೋಣ, ಹೇಗಾಗ್ತದೆ ನೋಡೋಣ, ಮತ್ತೆ ಹ್ಯಾಪಿ ಬರ್ತ್ಡೇ ಬರೆಯೋಣ ಅಂತ ಅಂದ್ಕೊಂಡೆ. ಯಾಕಂದರೆ ಸ್ವಲ್ಪ ಏನಾದ್ರು ಮಿಸ್ಟೇಕ್ ಆದರೆ ಹೆಸರೊಂದಿದ್ದರೆ ಸಾಕಲ್ವಾ ಅಂತ ಹೇಳಿ. ಸೊ ಅಂತೂ ಇಂತೂ ಹೇಗೋ ಚೆನ್ನಾಗಿ ಚೆನ್ನಾಗೇ ಬಂತು. ಅದು ಮಾಡಿದ್ದು ಸ್ವಲ್ಪ ಕಷ್ಟ ಆದರೂ ಕೂಡ cake ಮಾತ್ರ ತುಂಬ ಚೆನ್ನಾಗಿ ಬಂತು. ಹಾಗೆ ಈ ಹೆಸರು ಬರೆಯೋಕ್ಕೂ ಅಷ್ಟೇ ನನ್ನ ಹತ್ರ ಕ್ರೀಮ್ ಹಾಕುವಂಥದ್ದು ಕೋನ್ ಇರಲಿಲ್ಲ. ಸೊ ನಮ್ಗೆ ಗೊತ್ತಲ್ಲ, ಹಾಲಿನ ಪ್ಯಾಕೆಟ್ ಏನಿದೆ ಅದನ್ನು ಚೆನ್ನಾಗಿ ತೊಳೆದು ಅದಕ್ಕೆ ಕ್ರೀಮ್ ಹಾಕಿ ಅದನ್ನು ಅದಕ್ಕೆ ಅದನ್ನು ನಾನೇನು ಮಾಡಿದೆ ಅಂದರೆ ಫ್ರೀಝರಲ್ಲಿ ಇಟ್ಟಿದ್ದೆ. ಯಾಕಂದರೆ ಅದು ಸಹ ಕೂಡ ಸ್ವಲ್ಪ ತೆಳು ಇತ್ತು, ಹಾಗಾಗಿ ಸ್ವಲ್ಪ ಗಟ್ಟಿ ಆಗಲಿ ಅಂತೇಳಿ ಫ್ರೀಝರಲ್ಲಿಟ್ಟೆ. ಫ್ರೀಝರಲ್ಲಿ ಇಟ್ಮೇಲೆ ಏನಾಯ್ತಂದರೆ ಜಾಸ್ತಿನೇ ಗಟ್ಟಿ ಆಗಿಬಿಡ್ತು, ಇದು ಕಟ್ ಆಗ್ತಾನೇ ಇರಲಿಲ್ಲ. ಸೊ ಹಾಗೆ ಅದಕ್ಕೊಂದು ಸ್ವಲ್ಪ ತೆಳುವಾಗಿರೋ ಕ್ರೀಮ್ ಹಾಕಿ ಹಾಗೆ ಹೀಗೆ ಮಾಡಿ ಹೇಗೋ ಒಂದು cake ಮಾಡಿಬಿಟ್ವಿ. ಒಂದು ಅರ್ಧಕ್ಕರ್ಧ ಆದಮೇಲೆ ನನ್ನ ಮಗ ಕೂಡ ಇದ್ದ, ಅವನು ಅಲ್ಲಿ ಇಲ್ಲಿ ತೆಗೆದು ನೆಕ್ತಾ ಇದ್ದ ಬೇರೆ. ಹಾಗೆ ಒಂದು ಕಡೆ cake ಮಾಡ್ತಿದ್ರೆ ಒಂದು ಕಡೆ ಪಾತ್ರೆಗಳು ಕೂಡ ಹಾಗೆ ಬೀಳ್ತಾ ಇದ್ವು. ಅಡುಗೆ ಕೂಡ ಮಾಡಬೇಕಿತ್ತು. ಅಡುಗೆ ಅಂದರೆ ನಾನೇನು ಮಾಡಿದ್ದೆ ಅಂದರೆ ಬೆಳಿಗ್ಗೆನೇ ಸೊಪ್ಪು ಮತ್ತು ಬೇಳೆ ಹಾಕಿ ಸಾರು ಮಾಡಿದ್ದೆ, ಮಕ್ಕಳಿಗೆ ಲಂಚ್ ಬಾಕ್ಸಿಗೆ ಹಾಕಬೇಕಿತ್ತಲ್ವ, ಹಾಗಾಗಿ. ಸೊ ಇವಾಗ ಏನಾದರೂ ಸೈಡಿಗೆ ಏನಾದರೂ ಮಾಡೋಣ, ಹಾಗೆ ಒಂದು ಪಾಯಸ ಮಾಡೋಣ ಅಂತ ಹೇಳಿಬಿಟ್ಟು ರೆಡಿ ಮಾಡ್ಕೊಬೇಕಿತ್ತು ಅದನ್ನು ಕೂಡ. ಇವಾಗ ಕೇಕೆಲ್ಲ ಮಾಡಿದ್ದಾಯಿತು. ಮೊದಲು ನಾನು ಬರೆಯೋದು ಏನಿದೆ ಅದನ್ನು ಬರೆದ್ಬಿಟ್ಟೆ. ಇವಾಗ ಉಳಿದಿರೋ ಸಿರಪ್ ಏನಿದೆ ಅದನ್ನು ಅದನ್ನು ಸೈಡಿಗೆಲ್ಲ ಹಚ್ಬಿಟ್ಟೆ. ಯಾಕಂದರೆ ನನ್ನ ಹತ್ರ ಕ್ರೀಮ್ ಕಡಿಮೆ ಇತ್ತು, ಕ್ರೀಮ್ ಇನ್ನೂ ಸ್ವಲ್ಪ ಜಾಸ್ತಿ ಇರಬೇಕಿತ್ತು. ಆವಾಗ ಕರೆಕ್ಟಾಗಿರೋದು. ಫುಲ್ ನಾನು ರಾ ಸುತ್ತಕ್ಕೂ ವೈಟ್ ಕ್ರೀಮ್ ಹಾಕ್ಬೋದಿತ್ತು, ಬಟ್ ಕ್ರೀಮ್ ಕಡಿಮೆ ಇತ್ತಲ್ವ, ಹಾಗಾಗಿ ಎಷ್ಟಿದೆಯೋ ಅಷ್ಟರಲ್ಲಿ ಮಾಡಿ ಮುಗಿಸ್ದೆ. ಕೇಕಂತೂ ಈ ಥರ ಬಂತು ನೋಡಿ. ಸೊ ಇದರದ್ದು ಕೆಲಸ ಆದ ನಂತರ ಕೇಕನ್ನು ಫ್ರಿಜ್ಜಲ್ಲಿ ಇಟ್ಬಿಟ್ಟು ಇವಾಗ ಮಕ್ಕಳಿಗೆ ಸ್ನ್ಯಾಕ್ಸಿಗೆ ಏನಾದರೂ ಮಾಡಬೇಕಿತ್ತಲ್ವ, ಹಾಗೆ ಜೋಳ ಬೇಯಿಸಿದ್ದೆ. ಜಸ್ಟ್ ಬೇಯಿಸಿ ಉಪ್ಪು ಹಾಕಿ ನೀರಲ್ಲಿ ಬೇಯಿಸಿ ಕೊಟ್ಟೆ ಅಷ್ಟೇ. ನಾನು ಇವತ್ತೇನೂ ಮಾಡಿಲ್ಲ, ಯಾಕಂದರೆ ತುಂಬ ಕೆಲಸ ಇತ್ತಲ್ವ. ಹಾಗೆ ಜೊತೆಗೆ ಪಾಯಸ ಮಾಡೋಣ ಅಂತೇಳಿ ಹಾಲು ಕುದಿಸಿ ಸಕ್ಕರೆ ಹಾಕಿ ಅದಕ್ಕೆ ಈ ಥರ ರೋಸ್ಟೆಡ್ ಸೇವಿಗೆ ಏನು ಬರ್ತದೆ ಅದನ್ನು ಹಾಕಿದೆ. ಅದನ್ನು ಹಾಕಿ ಚೆನ್ನಾಗಿ ಕುದ್ರೆ ಪಾಯಸನೂ ರೆಡಿ ಆಗ್ತದೆ. ಅದಕ್ಕೊಂದು ಗೋಡಂಬಿ ಎಲ್ಲ ಹಾಕಿ ಒಗ್ಗರಣೆ, ಸಾರಿ, ತುಪ್ಪದಲ್ಲಿ ಗೋಡಂಬಿ ಎಲ್ಲ ಹುರಿದು ಹಾಕಿದರೆ ಅದು ಕೂಡ ರೆಡಿ ಆಯಿತು. ಹಾಗೆ ಇವಾಗ ಮಶ್ರೂಮ್ ಪೆಪ್ಪರ್ ಮಾಡೋಣ ಅಂತ ಹೇಳಿ ರೆಡಿ ಮಾಡಿದ್ದೆ. ಇದು ಕೂಡ ಅಷ್ಟೇ ತುಂಬ ಈಸಿ, ಬಟ್ ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿತ್ತು. ಹಾಗೆ ಎಲ್ಲವೂ ರೆಡಿ ಆದ ನಂತರ ನಾನಿಲ್ಲಿ ಮಕ್ಕಳಿಗೆ ಊಟ ಮಾಡಿಸೋಣ ಅಂತ ಹೇಳಿ ರೆಡಿ ಮಾಡ್ತಾ ಇದ್ದೇನೆ. ಯಾಕಂದರೆ ಮನೆಯವ್ರು ಬರೋದು ಸ್ವಲ್ಪ ಲೇಟ್ ಆಗ್ತದೆ ಅಂತ ಹೇಳಿದರು. ಅಷ್ಟರಲ್ಲಿ ಮಕ್ಕಳದು ಊಟ ಆಗಲಿ ಅಂತ ಹೇಳಿಬಿಟ್ಟು ನೋಡಿ ಇವತ್ತಿನ ನಮ್ಮದು ಮೆನು ಇದೆ. ಸೊ ಊಟ ಆದ ನಂತರ ಮನೆಯವ್ರು ಬಂದರು. ನಂತರ ನಾವು ಕೇಕೆಲ್ಲ ಕಟ್ ಮಾಡಿದ್ವಿ. ಹಾಗೆ ಇದೇನಿದೆ ಇದು ಗಿಫ್ಟ್ ನನ್ನ ಮಗಳು ಅವರಪ್ಪಗೆ ಕೊಟ್ಟಿರುವಂಥದ್ದು. ಅವಳು ಇದೇ ಬೇಕು ಅಂತ ಹೇಳಿ, ಅವಳು ಕೂಡ ಒಂದು ಯೂಟ್ಯೂಬ್ ಚಾನಲಲ್ಲಿ ನೋಡಿ ಅವ್ರು ಕೊಟ್ಟಿರೋದು ನೋಡಿ ಅಂಥದ್ದೇ ಬೇಕು ಅಂತ ಹೇಳಿ ಕೊಟ್ಟಿರೋದು. ತುಂಬ ಚೆನ್ನಾಗಿದೆ, ಅವ್ರು ಅವರಿಗೂ ತುಂಬ ಇಷ್ಟ ಆಯಿತು. ಸೊ ಇವತ್ತಿನ ವ್ಲಾಗ್ ಇಷ್ಟೇ ಸ್ನೇಹಿತರೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ತೀರೋ ನೋಡ್ತಿದ್ದೀರಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಮುಂದಿನ ವ್ಲಾಗ್ ಜೊತೆ ಸಿಗ್ತೇನೆ, ಅಲ್ಲಿ ತನಕ ಬಾಯ್.